ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿಗೆ ಸೆಕೆಂಡ್ ಚಾಲೆಂಜ್. ಹಾಗಿದ್ರೆ ಸೆಕೆಂಡ್ ಚಾಲೆಂಜ್ಗೆ ಇಲ್ಲಿ ದೃಷ್ಟಿ ರೆಡಿ ಆಗ್ತಿದ್ದಾಗ ಆ ಕಡೆ ಬಜರಂಗಿ ಮತ್ತು ದತ್ತಾಬಾಯಿ ನಡುವೆ ದೊಡ್ಡ ಗಲಾಟೆನೇ ಆಗ್ತದೆ. ಓ ಮೈ ಗಾಡ್, ಆಗಿದ್ರೆ ಏನಾಯಿತು ಏನು ಕತೆ ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ನಿಜವಾಗ್ಲೂ ಕೂಡ ಹೇಗಾದರೂ ಮಾಡಿ ದತ್ತಾಬಾಯಿನ ತನ್ನ ಮನೆ ಕರ್ಕೊಂಡು ಹೋಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾಳೆ. ಯಾಕಂದರೆ ಅಮ್ಮ ಚೆನ್ನಮ್ಮ ತನ್ನ ಅಳಿಯ ಮತ್ತು ಮಗಳು ಮನೆಗೆ ಬರಬೇಕು, ಅವ್ರಿಗೆ ಊಟ ಹಾಕಬೇಕು ಅಂತ ಆಸೆ ಇಟ್ಕೊಂಡಿದ್ದಾರೆ. ಹಾಗಾಗಿ ದೃಷ್ಟಿ ಅಮ್ಮನಿಗೆ ಮಾತು ಕೊಟ್ಟಿದ್ದಾಳೆ. ಹಾಗಾಗಿ ದತ್ತಾಬಾಯಿನ ಮನೆ ಕರೆದಾಗ ದತ್ತಾಬಾಯಿ ಒಂದು ಹೊಸ ಚಾಲೆಂಜನ್ನ ಕೊಡ್ತಾರೆ. ನೀನು ನಿನ್ನ ಅಮ್ಮನಿಗೋಸ್ಕರ ನನ್ನನ್ನು ನಿಮ್ಮನೆಗೆ ಕರಿತಾ ಇದೆಯಾ, ಅದೇ ರೀತಿ ನಾನು ನಿಮ್ಮನೆಗೆ ಬರಬೇಕು ಅಂದರೆ ನೀನು ನನ್ನ ಅಕ್ಕ ತಂಗಿನ ನಿಮ್ಮನೆಗೆ ಬರುವುದಕ್ಕೆ ಒಪ್ಪಿಸ್ಬೇಕಾಗತ್ತೆ. ಅವರು ಓಕೆ ಅಂತ ಹೇಳಿದ್ರೆ ಮಾತ್ರ ನಾನು ನಿಮ್ಮನೆಗೆ ಬರುವುದು ಅಂತ ಹೇಳ್ತಾರೆ. ಇದರಿಂದಾಗಿ ದೃಷ್ಟಿ ಖಂಡಿತ ಇದರಲ್ಲಿ ನಂಗೆ ಸೋಲಾಗತ್ತೆ. ಯಾಕಂದರೆ ಅವ್ರು ಯಾರು ಕೂಡ ನನ್ನನ್ನು ನನ್ನ ಜೊತೆ ದತ್ತಾಬಾಯಿನ ಕಳಿಸೋದಕ್ಕೆ ಬಿಡುವುದಿಲ್ಲ, ದತ್ತಾಬಾಯಿ ಅವರು ನನ್ನ ಮನೆಗೆ ಬರುವುದಕ್ಕೆ ಬಿಡುವುದಿಲ್ಲ ಅಂತ ಆಕೆಗೆ ತುಂಬ ಚೆನ್ನಾಗಿ ಗೊತ್ತಿರುವುದರಿಂದ ಆಕೆ ಕೇಳೋ ಬದಲು ಅಮ್ಮನ್ನ ಒಪ್ಸಿದ್ರೆ ಆಯಿತು ಅಂತ ಹೇಳಿ ಅಮ್ಮನಿಗೆ ಅರ್ಥ ಮಾಡಿಸೋಕೆ ಮುಂದಾಗೋಕೆ ಅವರ ಮನೆಗೆ ಹೋಗ್ತಾರೆ. ಆದರೆ ಅಲ್ಲಿ ಚೆನ್ನಮ್ಮ ಎಷ್ಟು ಬೆಟ್ಟದಷ್ಟು ಆಸೆ ಇಟ್ಕೊಂಡಿರ್ತಾರೆ ಅಂದರೆ ಆ ಆಸೆಗೆ ಮಣ್ಣೆರ್ಚೋಕೆ ದೃಷ್ಟಿ ಕೈಲಿ ಆಗೋದಲ್ಲ. ಖಂಡಿತವಾಗ್ಲೂ ಈ ಬಾರಿ ಅಮ್ಮಂಗೆ ಹೇಳಿದ್ರೆ ಖಂಡಿತ ಇದು ಘಾಸಿ ಆಗ್ಬಿಡುತ್ತೆ, ಅಮ್ಮನ ಮನಸ್ಸಿಗೆ ಎಂದೂ ಕೂಡ ಮರೆಯೋದಿಲ್ಲ. ಅದ್ರ ಬದಲು ಪ್ರಯತ್ನ ಮಾಡೋಣ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಹೇಮಾ ಹತ್ರ ಬಂದು ತಮ್ಮ ಅಣ್ಣನ ನನ್ನ ಜೊತೆ ಕಳಿಸ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಆದರೆ ಅಲ್ಲಿ ನೇತ್ರ ಒಂದು ಚಾಲೆಂಜನ್ನು ಕೊಡ್ತಾಳೆ, ನೀನು ಪ್ಯಾಂಟ್ ಶರ್ಟ್ ಹಾಕೊಂಡು ಬಂದರೆ ನಾನು ಒಪ್ಕೋತೀನಿ ಅಂತ. ಅದೇ ರೀತಿ ದೃಷ್ಟಿ ಪ್ಯಾಂಟ್ ಶರ್ಟ್ ಹಾಕೊಂಡು ಬರ್ತಾರೆ. ಅಷ್ಟರಲ್ಲಿ ದತ್ತಾಬಾಯಿ ನೋಡಿದ್ದೆ ಕೆಂಡಾಮಂಡಲಾಗಿ ಇಂಥ ಡ್ರೆಸ್ ಹಾಕೊಂಡಿದ್ಯಾ ಹಾಗೆ ಹೀಗೆ ಅಂತ ರೋಸ್ಟ್ ಮಾಡ್ತಾರೆ. ಇಲ್ಲಿ ನೇತ್ರ ತಪ್ಪಿಸ್ಕೊಂಡು ಅವಳೇ ಆಸೆ ಪಟ್ಲು ಅದಕ್ಕೆ ಕೊಟ್ಟೆ ಅಂತ ಸುಳ್ಳು ಹೇಳ್ತಾಳೆ. ತದನಂತರ ಬಜರಂಗಿಗೆ ಎಲ್ಲ ಸತ್ಯ ಕೂಡ ಗೊತ್ತಾಗತ್ತೆ, ಇದೆಲ್ಲ ನೇತ್ರ ಅದೇ ಪ್ಲಾನ್ ಅಂತ ಹೇಳಿ. ಹಾಗಾಗಿ ನನಗೆ ಎಂಥ ಹುಡುಗಿರು ಇಷ್ಟ ಆಗ್ತಾರೆ ಗೊತ್ತಾ, ಮಾತಿಗೆ ತಪ್ಪೋರಲ್ಲ ಅಂತ ಹೇಳ್ಬಿಡ್ತಾರೆ ಬಜರಂಗಿ. ಹಾಗಾಗಿ ಕೊಟ್ಟ ಮಾತಿಗೆ ತಪ್ಪು ಬದಲು ಇಲ್ಲಿ ಅಣ್ಣ ಹೋಗೋದಕ್ಕೆ ಒಪ್ಕೊಂಡೇ ಬಿಡ್ತಾಳೆ ನೇತ್ರ ದೃಷ್ಟಿಗೆ. ದೃಷ್ಟಿ ಅಂತೂ ಫುಲ್ ಖುಷಿ ಆಗ್ಬಿಡ್ತಾಳೆ. ಹಾಗಾಗಿ ಇಲ್ಲಿ ದತ್ತಾಬಾಯಿ ಹತ್ರ ಬಂದಿದ್ದೆ, ನೇತ್ರಮ್ಮ ನಿಮ್ಮ ನಮ್ಮ ಮನೆ ಕಳ್ಸೋದಕ್ಕೆ ಒಪ್ಕೊಂಡ್ರು, ನನ್ಗೆ ಎಷ್ಟು ಖುಷಿ ಆಯ್ತು ಗೊತ್ತಾ, ಆ ಖಂಡಿತವಾಗ್ಲೂ ಇನ್ನಿಬ್ರು ಅಕ್ಕಂದಿರು ಕೂಡ ಒಪ್ಕೋತಾರೆ ಅಂತ ಹೇಳಿದಾಗ ದತ್ತಾಬಾಯಿ ಏನನ್ನ ಕೂಡ ಮಾತಾಡುವುದಿಲ್ಲ. ಈ ಕಡೆ ಸೈಲೆಂಟ್ ಅಂತೂ ನಿಜವಾಗ್ಲೂ ಕೂಡ ನೇತ್ರಮ್ಮ ಒಪ್ಕೊಂಡಿದ್ದಾರೆ, ಈ ಕಡೆ ದೃಷ್ಟಿ ಗೆದ್ದಿದ್ದಾಳೆ ದತ್ತಾಬಾಯಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ದೃಷ್ಟಿಗೆ ತುಂಬಾ ಚೆನ್ನಾಗಿ ಗೊತ್ತು, ನೇತ್ರ ಒಪ್ಕೊಂಡಷ್ಟು ಸುಲಭವಾಗಿ ಹೇಮಾ ಮತ್ತೆ ಶರು ಒಪ್ಸೋದು ಕಷ್ಟ ಆಗತ್ತೆ ಅಂತ. ತದನಂತರ ಈ ಕಡೆ ಸೈಲೆಂಟ್ ಒಂದೇ ಒಂದು ಮಾತನ್ನ ದತ್ತಾಬಾಯಿ ಹತ್ರ ಹೇಳ್ತಾರೆ. ದತ್ತಾಬಾಯಿ, ನೀವು ಮಾಡೋದು ಸ್ವಲ್ಪ ಕೂಡ ಸರಿಯಿಲ್ಲ, ನಿಮಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತಿದೆ ಅವ್ರು ಯಾರು ಕೂಡ ಒಪ್ಕೊಳ್ಳೋದಿಲ್ಲ ಹೋಗೋಕೆ ಅಂತ, ಆದ್ರೂ ಕೂಡ ಈ ರೀತಿ ಮಾತಾಡ್ತಿದ್ರಲ್ಲ ಅಂದಾಗ ನಿಜವಾಗ್ಲೂ ಇಲ್ಲಿ ದತ್ತಾಬಾಯಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಮೊದಲು ಇನ್ನೂ ಇಬ್ರು ಕೂಡ ಒಪ್ಕೋಬೇಕಾಗಿದೆ, ಅವರನ್ನ ಒಪ್ಸ್ಲಿ, ಹೇಳ್ತಿದ್ಯಾ ಅಲ್ವಾ ನೀನು ಕೂಡ ಒಪ್ಕೊಳ್ಳೋಕ್ ಆಗೋದಿಲ್ಲ ಅಂತ ಒಪ್ಸ್ಲಿ, ಆ ನಂತರ ನೋಡೋಣ ಮನೆಗೆ ಹೋಗೋದಾ ಬಿಡೋದಾ ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಖಂಡಿತವಾಗ್ಲೂ ಒಪ್ಕೊಂಡ್ರೆ ನಾನು ಬರ್ತೀನಿ ಅಂತ ಕೂಡ ದತ್ತಾಬಾಯಿ ಹೇಳ್ತಾರೆ. ನಂತರ ಖಂಡಿತ ನಮ್ಮ ದೃಷ್ಟಿ ಒಪ್ಸಿ ಒಪ್ಪಿಸ್ತಾಳೆ, ಬಾ ದೃಷ್ಟಿ ಹೋಗೋಣ ಅಂತ ಹೇಳಿ ಫುಲ್ ಖುಷಿಯಿಂದ ಬಿಂದಾಸಿಂದ ಹೋದ್ರೆ ಅಲ್ಲಿಗೆ ಬಜರಂಗಿ ಕೂಡ ಬರ್ತಾರೆ. ಬಜರಂಗಿ ಬರ್ತಿದ್ದಾಗೆ ದತ್ತಾಬಾಯಿ ಜೊತೆ ಮಾತನಾಡೋಕೆ ಮುಂದಾಗ್ತಾರೆ. ಅದ್ರ ನಡುವೆ ಸೈಲೆಂಟ್ ಬಂದಿದ್ದೆ ದತ್ತಾಬಾಯಿ ಹತ್ರ ಕೊಡಿ ದತ್ತಾಬಾಯಿ ನಿಮ್ಮ ಕೈನ ಅಂತ ನೈಸ್ ಮಾಡಿ ಐಸ್ ಮಾಡಿ ಕೈಯಲ್ಲಿರೋ ಉಂಗ್ರನ ತೊಗೊಂಬಿಡ್ತಾರೆ. ಯಾವತ್ತಿಂದ ಕಳ್ತನ ಮಾಡೋದು ಕಲ್ತ್ಕೊಂಡೆ ಸೈಲೆಂಟ್ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ದತ್ತಾಬಾಯಿ ನೀವು, ನನ್ನನ್ನು ಕಳ್ಳ ಅಂತಿದ್ರ ಅಂದಾಗ ಉಂಗುರ ಕದ್ಮೇಲೆ ನಿನ್ನನ್ನು ಕಳ್ಳ ಅಂದೆ ಇನ್ನೇನು ಅನ್ನೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಅದು ಹಾಗಲ್ಲ ದತ್ತಾಬಾಯಿ, ಬಾಪ ದೃಷ್ಟಿ ನಿಜವಾಗ್ಲೂ ಕೂಡ ನಿಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತ ಅಮ್ಮಂಗೆ ಮಾತು ಕೊಟ್ಟಿದ್ದಾಳೆ, ಹಾಗಾಗಿ ನೀವಿಬ್ಬರು ಬರ್ತೀರಾ ಅಂತ ಅಲ್ಲಿ ಚೆನ್ನಮ್ಮವರು ಅಳಿಯನ್ಗೆ ಉಂಗುರ ಮಾಡಿಸ್ಬೇಕು ಅಂತ ಆಸೆ ಇಟ್ಕೊಂಡು ಅದರ ಅಳತೆ ಕೇಳಿದ್ರು. ಅದಕ್ಕೆ ಅಂದಾಗ ನಾನು ಹೋಗ್ತೀನಿ ಅನ್ನೋದೇ ಇನ್ನೂ ಕನ್ಫರ್ಮ್ ಇಲ್ಲ, ಆಮೇಲೆ ನಾನು ಹೋಗಲಿಲ್ಲ ಅಂದರೆ ಅವ್ರಿಗೆ ಬೇಜಾರಾಗಲ್ವಾ, ಉಂಗುರ ಎಲ್ಲ ಮಾಡಿಸಿರ್ತಾರೆ ಅಂದಾಗ ನೀವು ಯಾಕೆ ಆ ರೀತಿ ಅನ್ಕೋತಿದ್ರ ದತ್ತಬಾಯ್, ಅವ್ರ ಪ್ರಯತ್ನ ಅವ್ರು ಮಾಡಲಿ ಬಿಡಿ, ನೀವು ಬರ್ತೀರಾ ಅಂತ ಅಂತ ಹೇಳಿ ಸೈಲೆಂಟ್ ಹೇಳಿದಾಗ ಸರಿ ಆಯಿತು ತಗೋ ನಾನೇ ಕೊಡ್ತಾ ಇದ್ದೀನಿ ಉಂಗುರನ ಅಂತ ಹೇಳಿ ದತ್ತಾಬಾಯಿ ರಿಂಗನ್ನು ಕೊಟ್ಟು ಕಳಿಸ್ತಾರೆ. ಆ ಕಡೆ ಬಜರಂಗಿ ನಿಜವಾಗ್ಲೂ ದತ್ತ ನನ್ಗೆ ನಿಜವಾಗ್ಲೂ ಬೇಜಾರಾಗ್ತದೆ ನೀನು ಈ ರೀತಿ ನಡ್ಕೋತಿರೋದು ಅಂದಾಗ ಏನು ಮಾತಾಡ್ತಿದ್ಯಾ ಬಜರಂಗಿ ನೀನು ಅಂತ ದತ್ತಾಬಾಯಿ ಕೇಳ್ತಾರೆ. ಹೌದು ದತ್ತ, ನೀನು ದೃಷ್ಟಿನ ಮದುವೆ ಆಗಿ ಆಕೆಗೆ ಎಷ್ಟು ಹಿಂಸೆ ಕೊಡ್ತಿದ್ಯಾ ಗೊತ್ತಾ, ನಿಜವಾಗ್ಲೂ ನೀನು ಕೊಡ್ತಿರೋ ಹಿಂಸೆ ನಿಜವಾಗ್ಲೂ ನನಗೆ ನೋಡೋಕೆ ಆಗ್ತಿಲ್ಲ, ನೀನು ತಪ್ಪು ಮಾಡ್ತಿದ್ಯಾ ದತ್ತು ದತ್ತ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ, ಅವಳನ್ನ ಅವಳು ನನಗೆ ಎಷ್ಟು ಹಿಂಸೆ ಕೊಟ್ಟಿದ್ದಾಳೆ ಅಂತ ಗೊತ್ತಿದೆ ಅಲ್ವಾ, ನನ್ನ ಹಿಂಸೆ ಕೊಟ್ಟಿರೋ ನೋವು ನನ್ನನ್ನು ಎಷ್ಟು ನರಳಾಡಿಸ್ತಿದೆ ಅಂತ ಗೊತ್ತಾ, ನನ್ನ ನೋವು ಕಡಿಮೆ ಆಗೋ ತನಕ ಅವಳಿಗೂ ಕೂಡ ಹಿಂಸೆ ತಪ್ಪಿದ್ದಲ್ಲ ಅಂತ ದತ್ತಾಬಾಯಿ ಹೇಳ್ತಾರೆ. ನೋಡು ದತ್ತು, ನೀನು ಅವಳನ್ನ ಕೋ ಮದುವೆ ಮಾಡಿಕೊಂಡೆ ಕೋಪದಿಂದ, ನಂತರ ಅವಳಿಗೆ ಶಿಕ್ಷೆ ಕೊಡ್ತೀನಿ ಅಂದೆ, ನಾನು ಅದಕ್ಕೆ ಮಧ್ಯ ಬರಲಿಲ್ಲ, ಯಾಕಂದರೆ ಗಂಡ ಹೆಂಡತಿ ವಿಷಯ ನಾನು ಮದುವೆ ಹೋಗಬಾರ್ದು ಅಂತ. ಆದರೆ ನೀನು ಇವಾಗ ಹೇಳಿದ್ಯಲ್ಲ ನಿನ್ನ ಅಕ್ಕ ತಂಗಿನ ಒಪ್ಪಿಸ್ಬೇಕು ಹಾಗೆ ಹೀಗೆ ಅಂತ, ಇದು ಎಷ್ಟು ಸರಿ? ನಿನಗೂ ಕೂಡ ಗೊತ್ತು ಅವ್ರಿಗೆ ಯಾರಿಗೂ ದೃಷ್ಟಿ ಕಂಡ್ರೆ ಆಗೋದಿಲ್ಲ, ಅವಳು ಹೋಗಿ ಕೇಳಿದ್ರು ಅವಳನ್ನ ಒಪ್ಕೊಳ್ಳೋದಿಲ್ಲ ಅಂತ ಗೊತ್ತಿದೆ, ಆದರೂ ಕೂಡ ಈ ರೀತಿ ಅವಳಿಗೆ ಹಿಂಸೆ ಮಾಡ್ತಿರೋದು, ಮತ್ತೊಬ್ಬರ ಹತ್ರ ಹೋಗಿ ಕೇಳೋದು, ಅವ್ರು ಹೇಳಿದಾಗ ಆಡೋದು, ಇದೆಲ್ಲ ಎಷ್ಟು ಸರಿ? ಇಷ್ಟು ಹಿಂಸೆ ಕೊಡಬೇಕಾ ನೀನು, ಇಷ್ಟು ಚಿತ್ರಹಿಂಸೆ ಯಾಕೆ ಕೊಡ್ತಿದ್ಯಾ ದತ್ತು ಅಂತ ಕೇಳಿ ಬಜರಂಗಿ ಮಾತನಾಡಿದಾಗ ಇಲ್ಲಿ ರಬ್ಬಲ್ ಆಗ್ತಾರೆ ದತ್ತಬಾಯಿ. ನನಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ ಅವಳಿಗೆ ಅಲ್ಲಿ ಅವಮಾನ ಆಗಿ ಶಿಕ್ಷೆ ಅನುಭವಿಸ್ಲಿ ಅಂತಾನೆ ನಾನು ಕೂಡ ಸುಮ್ಮನಿರುವುದು. ಅವಳಿಗೆ ತುಂಬ ಅಂದರೆ ತುಂಬ ಶಿಕ್ಷೆ ಕೊಟ್ಟೆ, ಒಂದು ಇಪ್ಪತ್ತು ಸೀರೆ ಉಟ್ಟಿಸ್ದೆ, ಬಿಟ್ಟು ಬಂದೆ, ಜನಗಳ ಮುಂದೆ ಅವಮಾನ ಮಾಡಿದೆ, ಎಲ್ಲ ರೀತಿ ಮಾಡಿದ್ರು ಕೂಡ ಅವಳು ಅನುಭವಿಸ್ತಾನೆ ಇದ್ದಾಳೆ, ಅನುಭವಿಸ್ತಾನೆ ಇರಬೇಕು ಕೂಡ ಅಂತ ಹೇಳಿ ದತ್ತಾಬಾಯಿ ಹೇಳಿದಾಗ, ನೀನು ಬರೀ ಅವಳಿಗೆ ಶಿಕ್ಷೆ ಕೊಡ್ತಿರೋದನ್ನ ಮಾತ್ರ ನೋಡ್ತಾ ಇದೆಯಾ, ಆದರೆ ಅವಳು ಶಿಕ್ಷೆಯನ್ನು ಎಷ್ಟು ಖುಷಿಯಿಂದ ಅನುಭವಿಸ್ತಿದ್ದಾಳೆ ಅದನ್ನ ನೋಡ್ತಾ ಇದೆಯಾ? ನೀನು ಎಷ್ಟು ಶಿಕ್ಷೆ ಕೊಟ್ಟರು ಅದನ್ನು ಅನುಭವಿಸ್ತಾಳೆ ಹೊರತು ಯಾವುದಕ್ಕೂ ಕೂಡ ಏನೂ ಅನ್ಕೊಳ್ಳಿಲ್ಲ. ಬೇರೆ ಯಾವುದೇ ಹುಡುಗಿ ಇದ್ದಿದ್ರು ನೀನು ಶಿಕ್ಷೆ ಕೂಡ ಸಾಕು ನನಗೆ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಿದ್ರು ಇಲ್ಲಿಂದ. ಜೊತೆಗೆ ಅಬ್ಬಕ್ಕನೇ ಸುಸಿ ಅಂತ ಒಪ್ಕೊಂಡಿದ್ದಾರೆ, ಆದರೆ ನೀನು ಯಾಕೆ ಹೆಂಡತಿ ಅಂತ ಒಪ್ಕೋತಾ ಇಲ್ಲ? ನಿಜವಾಗ್ಲೂ ಅಬ್ಬಕ್ಕವರು ಸೊಸೆ ಅಂತ ಒಪ್ಕೊಳ್ದೆ ಇದ್ರು ಜನಗಳ ಮುಂದೆ ಹೇಳ್ತೀನಿ ಅಂದಾಗ ದೃಷ್ಟಿ ಅದಕ್ಕೆ ಎಷ್ಟು ಖುಷಿ ಪಟ್ಲು, ತನ್ನ ಸ್ಥಾನವನ್ನ ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸಿದ್ಲು. ನೀನು ಕೂಡ ನೋಡಿದ್ಯಾ ಅಲ್ವಾ? ಜೊತೆಗೆ ಅವಳು ನಿನ್ನ ಪ್ರಾಣವನ್ನ ಕೂಡ ಉಳಿಸಿದ್ಲು. ಅದನ್ನೆಲ್ಲ ಮಾಡೋ ಬದಲು, ಅದನ್ನೆಲ್ಲ ನೋಡೋ ಬದಲು ಬರೀ ಅವಳು ನಿನಗೆ ನೋವು ಮಾಡಿದ್ದು, ಅವಳು ನಿನ್ನನ್ನು ಪ್ರೀತಿ ಮಾಡಿದ್ದು, ಅವಳು ಅದು ಅವಳಿಚ್ಛೆ, ಮದುವೆ ಆಗೋದು ಬಿಡೋದು ನಿನ್ನಿರ್ತಾರ. ಅದೇ ಕಾರಣಕ್ಕೆ ಇಷ್ಟೆಲ್ಲ ಹಿಂಸೆ ಕೊಡೋದು ಎಷ್ಟು ಸರಿ ದತ್ತ ಅಂತ ಬಜರಂಗಿ ಕೇಳಿದಾಗ ಬಜರಂಗಿ, ನೀನು ಸುಮ್ಮನೆ ಹೋದರೆ ಸರಿ, ನಂಗೆ ನಿಜವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ಆ ದೃಷ್ಟಿ ಮೇಲೆ ಇರೋ ಸೇಡು ಕಡಿಮೆ ಆಗೋದಿಲ್ಲ, ಅವಳಿಗೆ ಶಿಕ್ಷೆ ಕೊಡ್ತಾನೆ ಇರ್ತೀನಿ ನಾನು ಅಂತ ದತ್ತಾಬಾಯಿ ಹೇಳ್ಬಿಡ್ತಾರೆ. ನಂತರ ದೃಷ್ಟಿ ಮಲ್ಕೊಂಡಿರ್ತಾಳೆ. ಅಲ್ಲಿಗೆ ಹೋಗಿದ್ದೆ ನಾಟಕ ಮಾಡ್ಕೊಂಡು ಮಲ್ಕೊಂಡಿದ್ದಾಳೆ, ಹೊಟ್ಟೆ ಉರ್ಕೊಳ್ಳಿ ಅಂತ. ಹೊಟ್ಟೆ ಉರ್ಕೊಳ್ಳೋದಲ್ಲ, ಹೊಟ್ಟೆ ಉರ್ಸೋಷ್ಟು ಶಿಕ್ಷೆ ಕೊಡ್ತೀನಿ ಅವಳಿಗೆ ಅಂತ ಹೇಳಿ ದತ್ತಾಬಾಯಿ ಕುಡಿದು ಮಾತನಾಡ್ತಿದ್ದಾರೆ. ತದನಂತರ ನೀವು ನಡ್ಕೊಂಡಿದ್ ರೀತಿ ಸರಿ ಇಲ್ಲ, ನಂಗೆ ಎಷ್ಟು ಹರ್ಟ್ ಮಾಡಿದ್ರಿ ಹಾಗೆ ಹೀಗೆ ಅಂತ ಹೇಳಿ ದೃಷ್ಟಿ ಕನಸಲ್ಲಿ ಮಾತಾಡ್ತಿರ್ಬೇಕಿದ್ರೆ ಇವಳು ಮಾತಾಡ್ತಾನೆ ಇರ್ತಾಳೆ ಅಂತ ಹೇಳಿ ಒಂದು ಡಬ್ ಅಂತ ಎಸಿತಾರೆ ಅವಳ ಮೇಲೆ. ಎಚ್ಚರ ಆದ ತಕ್ಷಣ ಇಲ್ಲಿ ದಬ್ ಅಂತ ದತ್ತಾಬಾಯಿ ಮಲ್ಕೊಂಡ್ಬಿಡ್ತಾರೆ. ತದನಂತರ ಬೆಳಿಗ್ಗೆ ಆಗತ್ತೆ. ಹೇಮಾ ಹತ್ರ ಹೋಗಿ ಕೇಳಬೇಕಾಗುತ್ತೆ ದೃಷ್ಟಿ. ಹೇಮಾ ಅಮ್ಮವ್ರನ್ನ ಒಪ್ಸೋದು ಕಷ್ಟ ಆಗುತ್ತೆ, ಯಾಕಂದರೆ ತುಂಬಾ ಖಡಕ್. ನೇತ್ರಮ್ಮ ಹೇಗೋ ಸ್ವಲ್ಪ ದುರಹಂಕಾರ ಇದೆ, ಹೇಳಿದ ತಕ್ಷಣ ಹಿಂಗೆ ಒಪ್ಕೋತಾರೆ ಅಂತ ಗೊತ್ತಿತ್ತು. ಬಟ್ ಹೇಮಾ ಅವ್ರನ್ನ ಮನ್ನ ಒಪ್ಸೋದು ಹೇಗಪ್ಪ ಅಂತ ಅಂದ್ಕೊಂಡು ಒಳಗಡೆ ಬರ್ತಾಳೆ. ಏನು ಏನು ಬೇಕಿತ್ತು ಅಂತ ಸೈಲಿನ್ ಮತ್ತು ದೃಷ್ಟಿನ ಕೇಳಿದಾಗ ಅದು ದತ್ತಾಬಾಯಿನ ದೃಷ್ಟಿ ಮನೆ ಕಳ್ಸೋದಕ್ಕೆ ಒಪ್ಕೋಬೇಕಿತ್ತು ಅಂದಾಗ ನೆನ್ನೆನೇ ಹೇಳಿದ್ನಲ್ವಾ ಆಗಲ್ಲ ಅಂತ ಅಂತ ಹೇಮವ್ರು ಹೇಳಿದಾಗ, ಇಷ್ಟು ದಿನ ಇವಳು ಮನೆಗೆ ಸೇವೆ ಮಾಡಿದಾಳಲ್ವ, ಅದಕ್ಕೋಸ್ಕರ ಏನಾದರೂ ಕೊಡಿ ಅವಳಿಗೆ ಅಂತ ಹೇಳಿ ಸೈಲೆಂಟ್ ಕೇಳಿದಾಗ ಸರಿ ಆಯಿತು, ನಿನ್ನ ಮಾತಿಗೆ ನಾನು ಒಪ್ಕೋತೀನಿ, ನೋಡು ದೃಷ್ಟಿ ಪಾರ್ಕ್ ಹತ್ರ ಬಾ, ಗಾರ್ಡನ್ ಹತ್ರ, ಅಲ್ಲಿ ನಿನಗೆ ಪರೀಕ್ಷೆ ಕಾದಿರತ್ತೆ, ಅರ್ಧ ಗಂಟೆ ಆದಮೇಲೆ ಬಾ ಅಂತ ಹೇಳಿ ಹೇಮಾ ಹೇಳಿದಾಗ ದೃಷ್ಟಿ ಗೊತ್ತಾಗುತ್ತೆ, ಹಾಗಿದ್ರೆ ನಂಗೆ ಅಷ್ಟೇ ಪರೀಕ್ಷೆ ಇದೆ, ಪರೀಕ್ಷೆಯಲ್ಲಿ ನಾನು ಪಾಸ್ ಆಗಲೇಬೇಕು, ಖಂಡಿತ ಹಾಗೆ ಆಗ್ತೀನಿ, ಖಂಡಿತ ಗಾರ್ಡನಲ್ಲಿ ಅರ್ಧ ಗಂಟೆ ಕೇಳಿದ್ದಾರೆ ಅಂದರೆ ಪರೀಕ್ಷೆನ ರೆಡಿ ಮಾಡ್ಕೊಂಡಿರ್ತಾರೆ ನನಗೋಸ್ಕರ ಅಂತ. ಆ ಕಡೆ ಚೆನ್ನಮ್ಮ ಅವರು ದತ್ತನಿಗೋಸ್ಕರ ಜೇವಲೇರಿ ಶಾಪ್ಗೆ ಹೋಗಿದ್ದೆ ಉಂಗುರವನ್ನು ತಗೊಂಡು ಬರ್ತಾ ಇರ್ತಾರೆ. ಅಲ್ಲಿ ಯಾವುದೋ ಒಂದು ಹುಡುಗಿ ಮಾಂಗಲ್ಯ ಸರವನ್ನು ತಗೋಬೇಕಾದ್ರೆ ನಮ್ಮ ದೃಷ್ಟಿಗೂ ಕೂಡ ಮಾಂಗಲ್ಯ ಸರ ತಗೊಂಡಿದ್ರೆ ಎಷ್ಟು ಚಂದ ಇರ್ತಿತ್ತಲ್ವ, ಅವಳು ಕೂಡ ಮದುವೆ ಆಗಿ ಎಷ್ಟು ದಿನ ಆದರೂ ಅರ್ಶಿನ ದಾರದಲ್ಲೇ ಇದ್ದಾರೆ ಅಂತ ಚೆನ್ನಮ್ಮ ತುಂಬಾ ನೊಂದ್ಕೋತಾರೆ ಅವ್ರ ಗಂಡನ ಜೊತೆ. ಫೈನಲಿ ದೃಷ್ಟಿಗೆ ಮತ್ತೊಂದು ಚಾಲೆಂಜ್ ಎದುರಾಗ್ತದೆ. ಹೇಗೆ ಫೇಸ್ ಮಾಡ್ತಾಳೆ ಮುಂದಿನ ವಿಡಿಯೋ.